ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೇಳಿ ಸರ್.
ಎಲ್ಲ ನಮ್ಮ Ballari ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ, ಇವತ್ತು ನಮ್ಮ ವಾರ್ಡಲ್ಲಿ, ಮೂರನೇ ವಾರ್ಡಲ್ಲಿ ಬಾಲಾಂಜನೇಯ ಗುಡಿ ದೇವಸ್ಥಾನ ಬಗಲಿಗೆ ಸ್ಕೂಲಲ್ಲಿ, ಸ್ಕೂಲ್ ಗ್ರೌಂಡಲ್ಲಿ ರಂಗೋಲಿ ಸ್ಪರ್ಧೆ ನಡೆಸ್ತಾ ಇದ್ವಿ. ಸೊ ಇದರಲ್ಲಿ ನಾವು ಆಲ್ಮೋಸ್ಟ್ ಇಲ್ಲೊಂದು 200 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಅದರಲ್ಲಿ ಜಡ್ಜಸ್ ಫೈನಲೈಸ್ ಮಾಡಿದ ಮೇಲೆ ಎಲ್ಲರಿಗೂ ಒಂದು 10 ಮೆಂಬರ್ಸ್ಗೆ ಗಿಫ್ಟ್ಸ್ ಕೊಡಲಿಕ್ಕೆ ಮತ್ತು ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಒಂದು ಸ್ಟೀಲ್ ವಾಟರ್ ಬಾಟಲ್ ಕೊಡಬೇಕಂತ ವಿಚಾರ ಮಾಡಿದ್ವಿ. ಯಾಕಂದ್ರೆ ಪ್ಲಾಸ್ಟಿಕ್ ಯೂಸೇಜ್ ಕಮ್ಮಿ ಮಾಡ್ಬೇಕಂತ ಒಂದು ಮೆಸೇಜ್ ತಿಳಿಸೋಣ ಅಂತ ಮಾಡ್ತೀವಿ.
ಈ ರಂಗೋಲಿ ಕಾಂಪಿಟೇಷನ್ ಇಂದ ನಮ್ಗೆ ತುಂಬಾ ಸಂತೋಷವಾಗಿದೆ. ಯಾಕಂದ್ರೆ ಹೆಣ್ಮಕ್ಳಂದ್ರೆ ಕೇವಲ ಮನೆಯಲ್ಲೇ ಇರ್ತಕ್ಕಂಥ ಮಹಿಳೆಯರು, ಅವರು ಈ ತರ ರಂಗೋಲಿ ಸ್ಪರ್ಧೆ ಇಡುವುದರಿಂದ ಅವ್ರ ಪ್ರತಿಭೆ ಗೊತ್ತಾಗುತ್ತೆ. ಮತ್ತೆ ನಮ್ಗೆ ರಂಗೋಲಿ ಕಾಂಪಿಟೇಷನ್ ಇಂದ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಈ ತರ ವರ್ಷಕ್ಕೊಂದ್ಸರಿ ರಂಗೋಲಿ ಕಾಂಪಿಟೇಷನ್ ಅಂತ ಮಾಡಿದ್ರೆ ಎಲ್ಲರಿಗೂ ಎಲ್ಲಾರು ಜೊತೆಯಾಗಿ ರಂಗೋಲಿಯನ್ನ ಹಾಕ್ತಿದೀವಿ. ಇದು ರಂಗೋಲಿ ಅಂದ್ರೆ ಕೇವಲ ಡಿಸೈನ್ ಅಲ್ಲ, ನಮ್ಮ ಸಾಂಪ್ರದಾಯಿಕದಿಂದ ಬಂದಿರತಕ್ಕಂತ ಒಂದು ಪ್ರತೀಕ. ಈ ರಂಗೋಲಿ ಮುಖಾಂತರ ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಯಾಕಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ರಂಗೋಲಿ ಮನೆ ಮುಂದೆ ಹಾಕೋದನ್ನೇ ಮರೀತಾರೆ ಜನ. ಆದ್ರೂನು ಇಂಥ ವರ್ಷಕ್ಕೊಂದ್ಸರಿ ಇಂಥ ಪ್ರೋಗ್ರಾಮ್ ಮಾಡಿದ್ರೆ ರಂಗೋಲಿ ಮಹತ್ವ ಗೊತ್ತಾಗುತ್ತೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.